TUMKUR ತಾಲೂಕಿನ ಗೌರಗೊಂಡನಹಳ್ಳಿಯಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ ವಿಜೃಂಭಣೆಯಾಗಿ ಆಚರಿಸಿದ ಶಾಲಾ ವಾರ್ಷಿಕೋತ್ಸವ. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth, ನಾನು ನಿಮ್ಮ ಎಂ ಜೆ. ಸರ್ಕಾರಿ ಶಾಲೆಯ ಹಳ್ಳಿಗಳಲ್ಲಿ ಶಿಸ್ತುಬದ್ಧವಾದ ವಿದ್ಯೆಯನ್ನು ಕಲಿಸುತ್ತಿರುವ ಗುರುಗಳಿಗೆ ಒಂದು ನಮನ. ಸರ್ಕಾರಿ ಶಾಲೆಗಳಲ್ಲಿ ಎಸ್ ಡಿ ಎಂ ಸಿ ಎಂದರೆ ಊರಿನ ಒಗ್ಗಟ್ಟು. ಊರಿನ ಜನರೆಲ್ಲರೂ ಸೇರಿ ತಮ್ಮ ಮಕ್ಕಳ ನೃತ್ಯಗಳನ್ನು ನೋಡುವುದೇ ಒಂದು ಆನಂದ. ಹಳೆಯ ಶಾಲಾ ಶಿಕ್ಷಕರುಗಳಿಗೆಲ್ಲ ಸನ್ಮಾನ ಮಾಡಿ ಹೆಚ್ಚಿನ ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಸನ್ಮಾನ ಮಾಡಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಶಿವಕುಮಾರ್, ಎಸ್ ಡಿ ಎಂ ಸಿ ಅಧ್ಯಕ್ಷರಾದ ಗಂಗರಾಜು, ಉಪಾಧ್ಯಕ್ಷರಾದ ಸವಿತಾ, ಮುಖ್ಯ ಶಿಕ್ಷಕಿಯಾದ ಲಕ್ಷ್ಮೀ ದೇವಮ್ಮ, ಶಿಕ್ಷಕರುಗಳಾದ ಮಂಜುನಾಥ್, ರಾಧಾ, ನರಸಿಂಹಮೂರ್ತಿ, ಸಿಆರ್ಪಿಯಾದ ಶಶಿಕಲಾರವರು ಉಪಸ್ಥಿತರಿದ್ದರು. ವರದಿ ರಘುನಂದನ್ ಟಿಆರ್, ತೋವಿನಕೆರೆ. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ನಮಸ್ಕಾರ, ನಾನು ಈ ಭಾಗದ ಶಿಕ್ಷಕಿ ಆಗಿದ್ದೀನಿ. ನಾನು ಕ್ಲಾಸ್ನ ನಾನು ವಿಸಿಟ್ ಮಾಡ್ತಾ ಬಂದಿದ್ದೀನಿ. ಈ ಶಾಲೆ ಮಕ್ಕಳ ಪ್ರೋಗ್ರೆಸ್ ತುಂಬಾ ಚೆನ್ನಾಗಿದೆ.
ಸುಮ್ಮನೆ ಸುಮ್ಮನೆ.
ನನಗೆ ಖುಷಿ ಆಗ್ತಾ ಇದೆ. ಮಕ್ಕಳ ಪ್ರೋಗ್ರೆಸ್ ಅಂತೂ ತುಂಬಾ ಚೆನ್ನಾಗಿದೆ. ಇಲ್ಲಿ ಎರಡು ಮಕ್ಕಳು ಸಿ ಡಬ್ಲ್ಯೂ ಎಸ್ ಮಕ್ಕಳು ಹಂಡ್ರೆಡ್ ಪರ್ಸೆಂಟ್ ಕಲಿಕೆ ಚೆನ್ನಾಗಿದೆ. ನಮ್ಮ ಶಾಲೆ ಈ ಒಂದು ಸರ್ಕಾರಿ ಶಾಲೆ ಯಾವುದೇ ಕಾನ್ವೆಂಟ್ ಶಾಲೆಗಿಂತ ಕಡಿಮೆ ಇಲ್ಲ. ಎಲ್ಲಾ ಮಕ್ಕಳನ್ನು ಕೂಡ ನಮ್ಮ ಸರ್ಕಾರಿ ಶಾಲೆ ಸೇರಿಸಿ ಅಂತ ಆಶಿಸ್ತಾ ಆಲ್ the best ಹೇಳ್ತೀನಿ. Thank you.
ಅಧ್ಯಕ್ಷ ಗಂಗಾಧರ್ ಅಂತ ನಾನು. ನಮ್ಮ ಸ್ಕೂಲ್ ಶಾಲಾ ವತಿಯಿಂದ ಶಾಲಾ ವಾರ್ಷಿಕೋತ್ಸವವನ್ನು ಅದ್ದೂರಿಯಿಂದ ಆಚರಿಸ್ತಾ ಇದ್ದೀವಿ. ನಮ್ಮ ಊರಿನ ಗ್ರಾಮಸ್ಥರು, ಎಸ್ ಡಿ ಎಂ ಸದಸ್ಯರುಗಳು, ಉಪಾಧ್ಯಕ್ಷರು, ಶಾಲಾ ಮುಖ್ಯ ಶಿಕ್ಷಕರು, ಶಾಲಾ ವಿದ್ಯಾರ್ಥಿಗಳು ಅವರೆಲ್ಲ ನಮಗೆ ಹೆಚ್ಚಿನ ಸಹಾಯವನ್ನು ನೀಡಿದ್ದಾರೆ. ಅದರಿಂದ ನಮ್ಮ ಶಾಲಾ ವಾರ್ಷಿಕೋತ್ಸವವನ್ನು ಅದ್ದೂರಿಯಿಂದ ಆಚರಿಸ್ತಾ ಇದ್ದೀವಿ. ಬಂದಿರೋ ಸವಲತ್ತುಗಳೆಲ್ಲ ಸದುಪಯೋಗ ಆಗ್ತಾ ಇದ್ದಾವೆ, ಯಾವುದೇ ತೊಂದರೆ ಆಗ್ತಾ ಇಲ್ಲ. ಅಡಿಗೆ ರೂಮ್ ಅವಶ್ಯಕತೆ ಬೇಕು, ಅಡಿಗೆ ರೂಮ್ ಎಲ್ಲ ಕೊಟ್ಟಿರ್ತಾ ಇದೆ. ಅಡಿಗೆ ರೂಮ್ ಅವಶ್ಯಕತೆ, ಫುಲ್ ಪೇಂಟ್ ಬೇಕು.
ಶಾಲೆ ಗೌರಗೊಂಡನಹಳ್ಳಿ. ಇಲ್ಲಿ ಶಾಲಾ ವಾರ್ಷಿಕೋತ್ಸವವನ್ನ ಮಾಡ್ತಾ ಇದ್ದೀವಿ. ನಮ್ಮ ಶಾಲೆಯ ಮಕ್ಕಳು ತುಂಬಾ ಬುದ್ಧಿವಂತರಿದ್ದಾರೆ, ತುಂಬಾ ಚೆನ್ನಾಗಿದ್ದಾರೆ. ಪಠ್ಯದಲ್ಲಿ ಅಲ್ಲದೆ ಕೂಡ ಪಠ್ಯೇತರ ಚಟುವಟಿಕೆಗಳನ್ನ ಕೂಡ ಇವರು ತುಂಬಾ ಮಾಡ್ತಾರೆ. ಕ್ಲಸ್ಟರ್ ಹಂತದಲ್ಲಿ ಮತ್ತೆ ತಾಲೂಕು ಹಂತದಲ್ಲಿ ಎಲ್ಲ ಕೂಡ ಹೋಗಿ ಮಕ್ಕಳು ಪಠ್ಯೇತರ ಚಟುವಟಿಕೆಗಳು ಬಹುಮಾನಗಳನ್ನ ಪಡ್ಕೊಂಡು ಬಂದಿದ್ದಾರೆ. ಮಕ್ಕಳು ತುಂಬಾ ಚೆನ್ನಾಗಿದ್ದಾರೆ. ಇನ್ನು ಸರ್ಕಾರಿ ಶಾಲೆಯಲ್ಲಿ ಮಕ್ಕಳಿಗೆ ಪೌಷ್ಟಿಕ ಆಹಾರ, Shoes, socks, ಪ್ರತಿ ಸವಲತ್ತನ್ನು ಕೂಡ ಸರ್ಕಾರ ಒದಗಿಸ್ತಾ ಇದೆ.
Chintu.
ಖಾಸಗಿ ಶಾಲೆನಲ್ಲಿ ಓದಿಕೊಂಡಾಗ ಖಾಸಗಿ ಶಾಲೆಗಿಂತ
Chetan D R.
ನಮ್ಮ ಪೋಷಕರು ಕೊಟ್ರೆ ಮಕ್ಕಳು ಇನ್ನೂ ತುಂಬಾ ಚೆನ್ನಾಗಿ ಓದೋದಕ್ಕೆ ಸಹಾಯ ಆಗತ್ತೆ. ಎಲ್ಲದಕ್ಕೂ ಕೂಡ ತುಂಬಾ ಅವ್ರು ಚೆನ್ನಾಗಿ ಭಾಗವಹಿಸ್ತಾರೆ. ನಾವು ಕೂಡ ಇಲ್ಲಿರ್ತಕ್ಕಂಥ ಟೀಚರ್ಸ್ ಕೂಡ ಎಲ್ಲ ಶ್ರಮಪಟ್ಟು ಮಕ್ಕಳಿಗೆ ಕಲಿಸ್ತಾ ಇದ್ದಾರೆ. ಹಾಗಾಗಿ ಖಾಸಗಿ ಶಾಲೆಗೆ ಮಕ್ಕಳು ಪೋಷಕರನ್ನ ತಗೊಂಡೋಗಿ ಸೇರಿಸಿ ಅವರಿಗೆ ಅಲ್ಲಿ ಕೊಡ್ತಕ್ಕಂಥ ಸವಲತ್ತುಗಳಲ್ಲಿ ಅರ್ಧ ಸವಲತ್ತುಗಳನ್ನ ಮಕ್ಕಳಿಗೆ ಪೋಷಕರು ಕೊಟ್ಟು ಮಕ್ಕಳನ್ನ ಕೂರಿಸಿ ಮಕ್ಕಳ ಕಡೆ ಅವರಿಗೆ ಸ್ವಲ್ಪ ಗಮನವನ್ನ ಕೊಟ್ರೆ ಮಕ್ಕಳು ಇನ್ನೂ ಉನ್ನತ ಮಟ್ಟಕ್ಕೆ ಹೋಗ್ತಾರೆ ಅಂತ ಹೇಳಿ ನಾನು ಈ ಎರಡು ಮಾತುಗಳನ್ನ ಮುಗಿಸ್ತೀನಿ.